ಬಳ್ಳಾರಿ ನಗರದಲ್ಲಿ ಆದಿದೇವತೆ ಶ್ರೀ ಕನಕದುರ್ಗಮ್ಮ ದೇವಿ ದೇವಸ್ಥಾನದಲ್ಲಿ ಇದೇ ಡಿಸೆಂಬರ್ 26ರಂದು ಶುಕ್ರವಾರ ಬೆಳಗ್ಗೆ ಮಾಜಿ ಸಚಿವರು ಹಾಗೂ ಗ್ರಾಮಾಂತರ ಶಾಸಕರಾದ ಬಿ ನಾಗೇಂದ್ರ ಅವರು ಮತ್ತೊಮ್ಮೆ ಸಚಿವರಾಗಿ ರಾಜ್ಯ ಜನರ ಸೇವೆ ಮಾಡಲು ಆದಷ್ಟು ಬೇಗನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಾಗೇಂದ್ರ ಅವರಿಗೆ ಸಚಿವ ಸ್ಥಾನ ನೀಡಬೇಕೆಂದು ನಾಗೇಂದ್ರ ಅವರ ಅಪ್ಪಟ ಅಭಿಮಾನಿ ಎಂ.ಜಿ. ಕನಕ ಅವರು ಶ್ರೀ ಕನಕ ದುರ್ಗಮ್ಮ ದೇವಿಗೆ ಭೇಟಿ ನೀಡಿ ದೀರ್ಘದಂಡ ನಮಸ್ಕಾರವನ್ನು ಮಾಡುತ್ತಾ ವಿಶೇಷ ಪೂಜೆಯನ್ನು ಸಲ್ಲಿಸಿ ಆದಷ್ಟು ಬೇಗನೆ ಸಚಿವ ನಾಗೇಂದ್ರ ಅಣ್ಣನವರು ಸಚಿವರಾಗಿ ಅಭಿವೃದ್ಧಿಯಲ್ಲಿ ಭಾಗಿಯಾಗಬೇಕೆಂದು ಮಹಾನಗರ ಪಾಲಿಕೆಯ ಸಭಾನಾಯಕರು ಹಾಗೂ ಸದಸ್ಯರಾದ ಪಿ ಗಾದೆಪ್ಪ ಮತ್ತು ಎಂ.ಜಿ. ಕನಕ ಅವರೇ ಪತ್ರಿಕೆ ಮಾಧ್ಯಮದ ಮೂಲಕ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ ಬಿ.ನಾಗೇಂದ್ರ ಅವರು ಅಭಿಮಾನಿಗಳಾದಂತಹ ಬಿ ಮಾರುತಿ, ಪಿ ಕೌಶಿಕ್, ಚಳ್ಳಗುರ್ಕಿ ನಾಗರಾಜ್, ಗಂಗಾಧರ, ಮೋಕ್ ಇಸ್ಮಾಯಿಲ್ ಮತ್ತು ಡೋನೆಕಲ್ ಪಂಚಯ್ಯ, ಪಂಚಾಯತ್ ಪರಮೇಶ್, ಸುನೀಲ್, ಯಾಫಿ ಹೇಮರಾಜ್, ಸಂಗನಕಲ್ಲು ಪವನ್, ವೈಫೈ ಶಿವು, ಭೀಮಾ, ಆರಿಫ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari.
So ಈ ದಿನ ಬಳ್ಳಾರಿಯ ಕನಕದುರ್ಗಮ್ಮ ದೇವಸ್ಥಾನ, ಗ್ರಾಮ ದೇವತೆ ದೇವಸ್ಥಾನದಲ್ಲಿ ಸನ್ಮಾನ್ಯ ನಮ್ಮ ಆತ್ಮೀಯರು ಸಚಿವರು ಆಗಿರ್ತಕ್ಕಂಥ ನಾಗೇಂದ್ರ ಅಣ್ಣನವರು ಮತ್ತೆ ಶೀಘ್ರವೇ ಅವರಿಗೆ ಸಚಿವ ಸ್ಥಾನ ಒದಗಿಸ್ಕೊಡ್ಬೇಕೆಂಬ ಒಂದು ಈ ನಿಟ್ಟಿನಲ್ಲಿ ಇವತ್ತು ಕನಕ ಮತ್ತು ಅವರೆಲ್ಲ ಸ್ನೇಹಿತರು ಇವತ್ತು ಆ ಅಣ್ಣನ ಅಭಿಮಾನಿಗಳೆಲ್ಲರೂ ಸೇರಿ ಇವತ್ತು ದೀರ್ಘ ನಮಸ್ಕಾರ, ಅಂದ್ರೆ ದೀರ್ಘ ನಮಸ್ಕಾರ ಮಾಡಿ ಇವತ್ತು ಅವರು ಸೇವೆ ಸಲ್ಲಿಸಿರ್ತಾರೆ. ಆ ಕನಕದುರ್ಗಮ್ಮ ದೇವಿ ಆದಷ್ಟು ಶೀಘ್ರವೇ ಅವರಿಗೆ ಮುಂದಿನ ವಾರವೇ ದಿನದಲ್ಲಿ ಸಚಿವ ಸ್ಥಾನ ದೊರಕಿಸಿ ಮತ್ತೆ ಬಳ್ಳಾರಿಗೆ ಒಂದು ಗತ ವೈಭವವನ್ನು ಮೆರೆಸ್ಬೇಕಂತ ಹೇಳಿ ನಾವೆಲ್ಲರೂ ಆ ಅಮ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಇಂದು ಬಳ್ಳಾರಿ ನಗರದ ಆದಿದೇವತೆ ಶ್ರೀ ಕನಕದುರ್ಗಮ್ಮ ದೇವಿಯಲ್ಲಿ ನಮ್ಮ ಹೆಮ್ಮೆಯ ನಾಯಕರು, ನನ್ನ ಮಾರ್ಗದರ್ಶಕರು, ನನ್ನ ರಾಜಕೀಯ ಗುರುಗಳು ಹಾಗೂ ನಾನು ನಾಗೇಂದ್ರಣ್ಣನವರ ಅಪ್ಪಟ ಅಭಿಮಾನಿ ಅಂತ ಹೇಳೋಕ್ಕೆ ನನಗೆ ಈ ಸಂದರ್ಭದಲ್ಲಿ ಭಾಳ ಹೆಮ್ಮೆ ಆಗುತ್ತೆ. ನಮ್ಮ ನಾಗೇಂದ್ರಣ್ಣನವರಿಗೆ ಮಾನ್ಯ ಮುಖ್ಯಮಂತ್ರಿಗಳಾದ CM Siddaramaiah sir ಅವರು ಹಾಗೂ DCM DK Shivakumar sir ಅವರು ಆದಷ್ಟು ಬೇಗ ಸಚಿವ ಸ್ಥಾನ ನೀಡಬೇಕಂತೇಳಿ ಇಂದು ಕನಕದುರ್ಗಮ್ಮ ದೇವಿಯಲ್ಲಿ ಗುಡಿ ಸುತ್ತ ದೀರ್ಘ ನಮಸ್ಕಾರವನ್ನು ಹಾಕಿದ್ದೇನೆ. ಯಾಕಂದ್ರೆ ಅವರು ಮಾತು ಕೊಟ್ಟಿದ್ದಾರೆ, ಆರೋಪಿ ಮುಕ್ತರಾಗಿ ಬಂದ್ರೆ ಅವ್ರಿಗೆ ಸಚಿವ ಸ್ಥಾನ ಕೊಡ್ತೀವಿ ಅಂತೇಳಿ. ಈಗ ಬಂದಿದ್ದಾರೆ, ಆದಷ್ಟು ಬೇಗ ಅವ್ರಿಗೆ ಸಚಿವ ಸ್ಥಾನ ಕೊಡಬೇಕಂತೇಳಿ ಕನಕದುರ್ಗಮ್ಮ ದೇವಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದೇವೆ ಇವತ್ತು.
Audio Jungle.